ಎಲ್ಲೂ ನಮಗೆ ಹುಡುಗರನ್ನು ಸ್ಟೇಷನಲ್ಲಿ ಕೊಳಿಸುವಂತ, ಅಂದರೆ ಪೊಲೀಸ್ನವರ ದಬ್ಬಾಳಿಕೆ ಮಾಡುವಂಥ ಅದಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ. ನಮ್ಮದೊಂದು ಹುಡುಗರಿಗೆ ಅಯ್ಯಪ್ಪ ಮಾಲೆ ಮಾಲೆದಾರಿಗಳಿಗೆ ಕೊಣಜೆ ಹತ್ತಿರ ಮುಸಲ್ಮಾನರು ಬಸ್ಸು ನಿಲ್ಲಿಸಿ ಬಡಿದ್ರು. ನಮ್ಮ ಹೆಣ್ಣು ಮಕ್ಕಳನ್ನು ಮುಸಲ್ಮಾನರು ಖಾಲಿ ಸೆಂಟು ಮತ್ತು ಚುಡಿದಾರ ಇದರದೆಲ್ಲ ಆಮಿಷ ತೋರಿಸಿ ನಮ್ಮ ಹುಡುಗಿಯರನ್ನು ಒಂಥರ ಅವರ ಬಲೆಗೆ ಹಾಕೊಂಡು ಗಾಡಿಯಲ್ಲಿ ಇಟ್ಕೊಂಡು ತಿರುಗುವಂಥದ್ದು ಇದು ಸಿಕ್ಕಾಪಟ್ಟೆ ಆಗಿದೆ ಆ ಟೈಮಲ್ಲಿ. ಇವತ್ತಿನ ದಿವಸ ಸಂಘಟನೆ ನಿಸ್ವಾರ್ಥದಿಂದ ಬೆಳಿಲಿಕ್ಕೆ ಕಾರಣ ಆ ಸ್ವಾರ್ಥ ಇಲ್ಲದೆ ಬಂದಂಥ ಈ ಕೂಲಿ ಕಾರ್ಮಿಕರಂಥ ಮಕ್ಕಳಿಂದಲೇ ಈ ಸಂಘಟನೆ ಬೆಳೆದದ ಆ ಟೈಮ್. ನಮ್ಮ ರಾಮನ ದೇವಸ್ಥಾನವನ್ನು ಮುಸಲ್ಮಾನರು ಕಬ್ಜಾ ಮಾಡಿದ್ದಾರೆ ಮತ್ತು ಎರಡನೇದು ನಮ್ಮ ಅದರ ಬಗ್ಗೆ ಹೋರಾಟ ಆಗಬೇಕು. ಇದೆಲ್ಲ ಬರುವಾಗ ನಾವು ಹಾಳು ಉದ್ದೇಶದಲ್ಲಿ ಹಿಂದುತ್ವವನ್ನು ತಲೆಗೆ ತುಂಬಿಸಿದಲ್ಲ. ಇವಾಗ ಯಾವ ಥರ ಆಗ್ತಾ ಉಂಟು ಅದಲ್ಲ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಹಿಂದೂ ಫೈರ್ ಬ್ರ್ಯಾಂಡ್ ಪ್ರವೀಣ್ ವಾಲ್ಕೆ ಅವರಿದ್ದಾರೆ. ಮಂಗಳೂರಿನಲ್ಲಿ ಬಜರಂಗ ದಳ ಸ್ಥಾಪನೆ ಮಾಡಿದವರು. ಈಗೆಲ್ಲ ನಡೀತಿರುವ ವಿದ್ಯಮಾನದ ಬಗ್ಗೆ ಸ್ವಲ್ಪ ಅವ್ರ ಹತ್ರ ಮಾತಾಡೋಣ ಅಂತ ನಾವು ಬಂದಿದ್ವಿ. ನಮಸ್ತೆ ಸರ್. ಹೇಳಿ, ಈ ಹಿಂದುತ್ವ ಮತ್ತು ಈ ಬಜರಂಗ ದಳ ಸ್ಥಾಪನೆ ಮಾಡಲಿಕ್ಕೆ ಕಾರಣ ಏನು, ಯಾವಾಗ ಇದೆಲ್ಲ ಮಾಡಬೇಕು ಅಂತ ನಿಮ್ಮ ಅನಿಸಿಕೆ ಬಂತು?
ಅನಿಸಿಕೆ ಹೇಳುವಂಥದ್ದು ಬಜರಂಗ ದಳ ಹೇಳುವಂಥದ್ದೊಂದು ವಿಶ್ವ ಹಿಂದೂ ಪರಿಷತ್ತಿನ ಯುವ ವೇದಿಕೆ, ಯುವ ಸಂಘಟನೆ. ಅದು ಹಂಪಿಯಲ್ಲಿ ಯುವ ಸಮ್ಮೇಳನ ಹೇಳುವಂಥ ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮದಲ್ಲಿ ಎಲ್ಲ ಸಾಧಾರಣ ದಕ್ಷಿಣ ಕನ್ನಡದಿಂದ ಪ್ರಮುಖರು, ವಿಶ್ವ ಹಿಂದೂ ಪರಿಷತ್ತಿನ ಪ್ರಮುಖರು ಹಾಗೂ ನಾವು ಸಹ ಅದರಲ್ಲಿ ಭಾಗಿಯಾಗಿದ್ದೆವು ಆ ಟೈಮಲ್ಲಿ. ಆ ಟೈಮಲ್ಲಿ ಪ್ರವೀಣ್ ಭಾಯ್ ತೊಕೋಡಿಯವರು ಆ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಪ್ರವೀಣ್ ಭಾಯ್ ತೊಕೋಡಿಯವರು ಆ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಾ ವ್ಯವಸ್ಥಿತ ರೀತಿಯಲ್ಲಿ ಹಿಂದೂ ಕಾರ್ಯಕರ್ತರು, ನಾವು ಹಿಂದೂಗಳು ಯಾವ ಥರ ಇರಬೇಕು, ಹಿಂದುತ್ವಕ್ಕೋಸ್ಕರ ಯಾವ ಥರ ದುಡಿಬೇಕು, ಹಿಂದೂಗಳಿಗಾಗುವಂಥ ಅನ್ಯಾಯದ ಬಗ್ಗೆ ಯಾವ ಥರ ಹೋರಾಟ ಮಾಡಬೇಕು, ನಮ್ಮ ರಾಮ ಮಂದಿರ ಆಗಲಿ ಇನ್ನು ಇತರೆ ಹಿಂದೂಗಳಿಗಾಗುವಂಥ ಅನ್ಯಾಯದ ಬಗ್ಗೆ ಅಲ್ಲ, ನಮ್ಮ ಹೆಣ್ಣು ಮಕ್ಕಳಾಗಲಿ, ನಮ್ಮ ಗೋರಕ್ಷಣೆಯ ಬಗ್ಗೆ ಆಗಲಿ, ಒಂದು ನಮಗೆ ಯಾವುದೇ ಒಂದು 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 ವೇದಿಕೆ ಬೇಕು ಹೇಳುವಂಥದ್ದು ಒಂದು ಆ ಆಧಾರದ ಮೇಲೆ ಬಜರಂಗದಳ ಸ್ಥಾಪನೆ ಮಾಡುವಂಥದ್ದು ಒಳ್ಳೆಯ ಅವಕಾಶ ಒಂದು ಆ ಟೈಮಲ್ಲಿ ಸಿಕ್ಕಿತ್ತು. ಆಗ ಮಂಗಳೂರಿನ ಜವಾಬ್ದಾರಿ ಎಂ ಬಿ ಪುರಾಣಿಕರು ಮತ್ತು ನಮ್ಮ ಇವರು ಅನಂತಕೃಷ್ಣ ಭಟ್ರು, ಕೃಷ್ಣಮೂರ್ತಿಯವರು ಮತ್ತು ಎಲ್ಲ ಹಿರಿಯರಿಂದ ಜವಾಬ್ದಾರಿಯನ್ನು ಆ ಟೈಮಲ್ಲಿ ನಮಗೆ ಕೊಟ್ಟಿದ್ರು. ಅದೇ ಥರ ಸಂಘಟನೆ ಒಳ್ಳೆ ರೀತಿಯಲ್ಲಿ ಬೆಳೀತಾ ಬಂತು. ಸಂಘಟನೆಯಲ್ಲಿ ಯಾವುದೇ ಲೋಪದೋಷ ಇರಲಿಲ್ಲ. ಹಿರಿಯರು ಎಲ್ಲ ಮಾರ್ಗದರ್ಶನದಲ್ಲಿ ಯಾವುದೇ ನಮ್ಮ ಹಿಂದೂ ಸಂಘಟನೆ ಇಲ್ಲ, ಹಿಂದೂ ಕಾರ್ಯಕರ್ತರಿಗೆ ಯಾವುದೇ ತೀರ ಥರ ಏನಾದರೂ ಸಂಕಷ್ಟ ಅಲ್ಲ, ಏನಾದರೂ ಒಂದು ತೊಂದರೆ ಆದಲ್ಲಿ ಸ್ಪಂದಿಸುವಂಥ ಒಂದು ವ್ಯವಸ್ಥೆ ರೀತಿಯಲ್ಲಿ ಸಂಘಟನೆ ಬೆಳೀತು. ಸಂಘಟನೆ ಉತ್ತಮ ರೀತಿಯಲ್ಲಿ ಬೆಳೀತಾ ಇತ್ತು. ಸಂಘಟನೆ ಬೆಳೆದಿದೆ. ಅದೇ ಥರ ಮುಂದೆ ಈಗಲೂ ಸಂಘಟನೆ ಒಳ್ಳೆ ಬೆಳೀತಾ ಉಂಟು. ಆದರೆ ಸ್ವಲ್ಪ ವ್ಯವಸ್ಥೆ ತುಂಬ ಬದಲಾದ ಹಾಗೆ ಕಾಣುವಂಥ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಒಂದು ಟೈಮಲ್ಲಿ ಒಂದು ಯಾವುದೇ ಒಂದು ಹೆಣ್ಣು ಮಕ್ಕಳಕ್ಕೋಸ್ಕರ ಹುಡುಗರು ತುಂಬ ಜೈಲು ಶಿಕ್ಷೆ ಅನುಭವಿಸಿದ್ದು ಸಹ ಇದೆ. ಒಂದು ಹುಡುಗಿಗೆ ಅನ್ಯಾಯ ಆದಲ್ಲಿ ಅದಕ್ಕೆ ಯಾವ ಥರ ಪ್ರತಿಭಟನೆ ಕೊಡಬೇಕು, ಯಾವ ಥರ ನಮ್ಮ ಹುಡುಗಿಯರ ಮಾನ ರಕ್ಷಣೆ ಮಾಡಬೇಕು, ಇದರದೊಂದು ಗುರಿ ಇಟ್ಕೊಂಡೇ ಸಂಘಟನೆ ಬೆಳೆಸಿದ್ದೇವೆ. ಗೋಹತ್ಯೆ ವಿಷಯದಲ್ಲಿ ಆಗಲಿ, ಗೋಹತ್ಯೆ ವಿರುದ್ಧ ಹೋರಾಟ ಮಾಡಿದ್ದಾರೆ. ತುಂಬ ಕಾರ್ಯಕರ್ತರು ಅದರಲ್ಲೂ ಜೈಲು ಸೇರಿದ್ದಿದ್ದಾರೆ, ಆ ಕಷ್ಟವನ್ನು ಅನುಭವಿಸಿದ ಇದ್ದಾರೆ, ಎಲ್ಲ ಇದ್ದಾರೆ. ಅದೇ ಥರ ಸಂಘಟನೆ ಬೆಳೆದಿದೆ. ಒಳ್ಳೆ ಸಂಘಟನೆಯಲ್ಲಿ ಯಾವುದೋ ಒಂಥರ ಒಂದು ತಪ್ಪು ಅಭಿಪ್ರಾಯ ಬರದೆ ಎಲ್ಲ ಎಲ್ಲ ಕಾರ್ಯಕರ್ತರೊಂದು ಹುಮ್ಮಸ್ಸದಿಂದ ನಮಗೆ ರಕ್ಷಣೆ ಬೇಕು, ನಮ್ಮಿಂದ ರಕ್ಷಣೆ ಆಗ್ತದೆ ಹೇಳುವಂಥದ್ದೊಂದು ಆ ಒಂದು ಭಾವನೆ ಇತ್ತಲ್ಲ ಹುಡುಗರ ಹತ್ರ. ಒಟ್ಟಿಗೆ ಅಣ್ಣ ತಮ್ಮಂದಿರ ಹಾಗೆ, ಒಂದೇ ತಾಯಿ ಮಕ್ಕಳಾಗೆ ಎಲ್ಲ ರೀತಿಯಲ್ಲಿ ದುಡ್ದವರೆಲ್ಲ ಅದೇ ಥರ ಬೆಳೆದು ಬಂದಿದೆ ಸಂಘಟನೆ.
ಆಗ ಆಗಿನ ಕಾಲದಲ್ಲಿ ಅದೇ ನೀವು ಹೇಳಿದಾಗೆ ಕೇಸುಗಳು ಎಲ್ಲ ಆಗ್ತಾ ಇತ್ತು. ಅದಕ್ಕೆ ಈಗ ರಾಜಕೀಯ ರಕ್ಷಣೆ ಕೊಡ್ತಾ ಇತ್ತ, ಅಲ್ಲ ರಾಜಕೀಯ ನಿಮ್ಮ ವಿರೋಧಿ ಆಗಿತ್ತ?
ಅಲ್ಲ, ಆವಾಗ ಅಂತಂದರೆ ಬಿ ಜೆ ಪಿ ಪಕ್ಷ ಪರಿವಾರದ ಪಕ್ಷ ಆಗಿತ್ತು. ನಾವು ಆ ಪರಿವಾರದಲ್ಲೇ ನಾವು ಸಹ ನಮ್ಮದು ಸಂಘಟನೆ ಇತ್ತು. ಆವಾಗ ನಮಗೆ ಎಲ್ಲ ಸಂಘಟನೆಯಲ್ಲಿ ಆಗ ಬಿ ಜೆ ಪಿ ಈ ಥರ ಒಂದು ಸಿ ಎರಡು ಸೀಟು ಮೂರು ಸೀಟು ಇದ್ದಂಥ ಕಾಲ ಅದು. ಆ ಟೈಮಲ್ಲಿ ಅನಿವಾರ್ಯ ಸಂಘಟನೆ ಯುವಕರನ್ನು ಸೇರಿಸುವಂಥದ್ದೊಂದು ಅನಿವಾರ್ಯ ಇತ್ತು ಪಕ್ಷಕ್ಕೆ. ಆಗ ಈ ಥರ ಒಂದು ಒಂಥರ ಮತ್ಲಬ್ ಹೇಳ್ತಾರಲ್ಲ, ಒಂದು ಸ್ವಾರ್ಥ, ಇದು ಇರಲಿಲ್ಲ. ಯಾವುದೇ ರೀತಿಯ ಸ್ವಾರ್ಥ ಇರಲಿಲ್ಲ. ಯಾವುದೊಂದು ಕಾರ್ಯಕರ್ತ ಅರೆಸ್ಟ್ ಆಯಿತು ಅಂದ ತಕ್ಷಣ ಆ ಆ ಟೈಮಲ್ಲಿ ಸಂಬಂಧಪಟ್ಟ ಸಂಘಟನೆಯಲ್ಲಿ, ನಮ್ಮ ಪಕ್ಷದಲ್ಲಿ ಆಗಲಿ ಸಂಘಟನೆಯಲ್ಲಿ ಆಗಿದ್ದಂಥ ವಕೀಲರು, ನ್ಯಾಯವಾದಿ ಅವರೆಲ್ಲ ಬಂದು ನ ಬಿಡಿಸುವಂಥ ಕಾರ್ಯ ವ್ಯವಸ್ಥೆ ಇತ್ತು. ಹೌದು. ಉದಾಹರಣೆಗೆ ಮೋನಪ್ಪ ಭಂಡಾರಿ ಇದ್ದರು, ಉದಾಹರಣೆ ಮತ್ತು ಸುಧಾಕರ್ ಜೋಶಿ ಇದ್ದರು, ಮತ್ತು ವಾಸುದೇವ್ ಗೌಡ್ರು ಇದ್ದರು, ಮತ್ತು ಮಹಾಬಲ್ ಶೆಟ್ರು ಹೇಳಿ ಅವರಿದ್ದರು, ಮತ್ತು ಇವರೆಲ್ಲ ಬಂದು ನಮಗೆ ಬಿಡಿಸುವಂಥ ಕೆಲಸ ಮಾಡ್ತಿದ್ರು. ಎಲ್ಲೂ ನಮಗೆ ಹುಡುಗರನ್ನು ಸ್ಟೇಷನಲ್ಲಿ ಕೊಳಿಸುವಂಥ, ಅಂದರೆ ಪೊಲೀಸ್ನವರ ದಬ್ಬಾಳಿಕೆ ಮಾಡುವಂಥ ಅದಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ. ಆವಾಗ ಹುಡುಗರ ಬಗ್ಗೆ ಡಿಪಾರ್ಟ್ ಪೊಲೀಸ್ ಡಿಪಾರ್ಟ್ಮೆಂಟಿಗೊಂದು ಸ್ವಲ್ಪ ಅನುಕಂಪ ಇತ್ತು. ಈ ಹುಡುಗರು ಸ್ವಾರ್ಥಕ್ಕೆ ಏನು ಮಾಡ್ತಾ ಇಲ್ಲ, ಮತ್ತು ಯಾವುದೇ ಥರ ಒಂದು ರೌಡಿಸಮ್, ಎಲ್ಲೂ ಹಪ್ತ ವಸೂಲಿ ಇಲ್ಲ, ಯಾರನ್ನು ಹೆದರಿಸಿ ಯಾವುದೇ ಒಂದು ಚಟುವಟಿಕೆ ವರ್ದಿಲ್ಲ. ನಮ್ಮ ಹೆಣ್ಣು ಮಕ್ಕಳಿಗೆ ಆಗುವಂಥ ಅನ್ಯಾಯದ ಬಗ್ಗೆ ಆಗ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಅದರ ಬಗ್ಗೆ ಮಾಹಿತಿ ಇತ್ತು. ಆ ಮಾಹಿತಿ ಪ್ರಕಾರನೇ ನಮಗೆ ಅಷ್ಟೊಂದು ಒಂದು ಟಾರ್ಚರ್ ಕೊಡುವಂಥ ನಮೂನೆ ಇರಲಿಲ್ಲ ಡಿಪಾರ್ಟ್ಮೆಂಟಲ್ಲಾದರೂ ಸಹ. ಆ ಥರ ನಮಗೆ ವ್ಯವಸ್ಥೆ ನಮಗೆ ಆ ಟೈಮ್ ಸಮಯದಲ್ಲಿ ಮಾಡಿದ್ದಾರೆ. ಯಾವುದು ರಾಜಕೀಯವಾಗಿ ನಮಗೆಲ್ಲ ವ್ಯವಸ್ಥೆ ಇತ್ತಾಗ ಎಲ್ಲೋ ಹುಡುಗರನ್ನು ಕೊಳಿಸುವಂಥದ್ದು ಅದು ಏನು ಮಾಡಲಿಲ್ಲ. ಆದರೂ ಕಾನೂನು ಕೆಲವು ರೀತಿಯಲ್ಲಿ ಯಾವುದುಂಟು, ಕೆಲವು ಕಾ ಸ್ಟೇಷನಲ್ಲಿ ಜಾಮೀನಾಗುವಂಥ ವ್ಯವಸ್ಥೆಯಲ್ಲಿ ತುರಿತವಾಗಿ ನಮಗೆ ಹೊರಗೆ ತರುವಂಥದ್ದು. ಯಾಕಂದರೆ ಮಂಗಳೂರಲ್ಲಿ ಒಂದು ಇಪ್ತಾಮುಖಿ ಹೇಳುವಂಥದ್ದೊಂದು ವಿಶ್ವಸುಂದರಿ ಕಾರ್ಯಕ್ರಮ ಮಂಗಳೂರಲ್ಲಿತ್ತು. ಆ ಟೈಮಲ್ಲಿ ನಾವು ಈ ಫ್ಯಾಷನ್ ಶೋ ಆಗಲಿ, ಈ ರಾಕ್ ಡ್ಯಾನ್ಸ್ ಆಗಲಿ, ಮತ್ತು ಡಿ ಜೆ ಆಗಲಿ, ಮತ್ತು ರೇನಿ ರೇನಿ ಡ್ಯಾನ್ಸ್ ಹೇಳಿ ಅದೆಲ್ಲ ಇತ್ತು, ರೇನಿ ಅಂತ ಹೇಳುವಂಥದ್ದು ಅದೆಲ್ಲ ಇತ್ತು. ಅದಕ್ಕೆಲ್ಲ ನಾವು ಅಲ್ಲಲ್ಲಿ ಹೋಗಿ ತಡೀತಿದ್ದೆವು, ಇದು ಆಗಬಾರ್ದು ಹೇಳಿ. ಸಂಬಂಧಪಟ್ಟ ಆಯೋಜಕರನ್ನು ಸಹ ನಾವು ಹೋಗಿ ಮನವರಿಕೆ ಮಾಡ್ತಿದ್ದೆವು. ಅದು ಆಗದಿದ್ದದ್ದು ಅವರು ಕೇಳದಿದ್ದರೆ ಡಿಪಾರ್ಟ್ಮೆಂಟಿಗೆ ಹೋಗಿ ನಾವು ಅದರದ್ದು ಮನವಿ ಕೊಡ್ತಿದ್ದೆವು. ಅದು ಆಗಲ್ಲದಿದ್ದರೆ ಮತ್ತು ಕಾರ್ಯಕರ್ತರು ಅದಕ್ಕೆ ಯಾವ ಥರ ಅದು ನಿಲ್ಲಿಸಬೇಕು ಹೇಳುವಂಥದ್ದು ಅದಕ್ಕೆ ಅದರಲ್ಲಿ ಬಹಳಷ್ಟು ಜಾಗೆಯಲ್ಲಿ ನಾವು ಯಶಸ್ವಿ ಆಗಿದ್ದೇವೆ. ಅದರಲ್ಲಿ ಏನು ಯಾ ಗೊಂದಲ ಇಲ್ಲದೆ ಯಶಸ್ವಿ ಆದ ತುಂಬ ಜಾಗ ಇಲ್ಲ. ಅದೇ ಥರ ಒಂದು ಇಪ್ತಾಮುಖಿದು ಕಾರ್ಯಕ್ರಮ ಆಯಿತು. ಆ ಟೈಮಲ್ಲಿ ನಮ್ಮ ಮೇಲೆ ಅರೆಸ್ಟ್ ಎಲ್ಲ ನಮ್ಮ ಮೇಲೆ ಕೇಸ್ ಆಯಿತು. ಕೇಸಾಗಿ ಹಾಗೆ ಒಂದು ನಾಲ್ಕು ಮೂರು ನಾಲ್ಕು ದಿವಸದೊಳಗೆ ಬೀರಿಯಲ್ಲಿ ಒಂದು ಕೇಸರಿ ಧ್ವಜ ಹಾಕುವಂಥದ್ದೊಂದು ಕಾರ್ಯಕ್ರಮ ಇತ್ತು. ನಮ್ಮ ಧ್ವಜ ಆಲ್ರೆಡಿ ಕೇಸರಿ ಧ್ವಜ ಅಲ್ಲಿ ಹಾಕಿದ್ದಂಥದ್ದು, ಅದನ್ನು ತೆಗಿಬೇಕು ಹೇಳುವಂಥದ್ದೊಂದು ದೊಡ್ಡ ಒಂದು ಘರ್ಷಣೆ ಆಯಿತು. ಆವಾಗ ಅಲ್ಲಿ ಮರುದಿನ ಶುಕ್ರವಾರ ಇದು ಬುಧವಾರ ದಿವಸ ಅದು ಹಾಕ್ ಹಾಕಿದ್ದಕ್ಕೆ ತೆಗೆದ್ರು, ತೆಗಿಬೇಕು ಹೇಳುವಂಥ ಹಠದಲ್ಲಿ ತೆಗೆದ್ರು. ಮತ್ತು ನಮಗೆ ಸಂಬಂಧಪಟ್ಟವರು ಹೇಳಿದರು, ಶುಕ್ರವಾರ ದಿವಸ ನೀವು ಹಾಕಿ ಹೇಳಿ, ನೀವು ಕನಿಷ್ಠ ಪಕ್ಷ ಐದು ಸಾವಿರ ಜನ ಆದರೂ ಸೇರಿಸಬೇಕು, ಆಗ ನಿಮಗೆ ಏನಿದ್ರು ನಿಮ್ಮದೊಂದು ಯಶಸ್ವಿ ಕಾಣುವಂಥದ್ದೊಂದು ಕಾ ನಮಗೆ ಅಲ್ಲಿ ಧೈರ್ಯ ಬರ್ತದೆ, ನೀವು ಹಾಕಿಸುವಂಥ ವ್ಯವಸ್ಥೆ ಮಾಡಬೇಕು ಹೇಳಿ. ಆ ಟೈಮಲ್ಲಿ ಕನಿಷ್ಠ ಪಕ್ಷ ಒಂದು ಆರು ಆರೂವರೆ ಸಾವಿರ ಜನ ಸೇರಿಸಿ ನಮ್ಮ ಕೇಸರಿ ಧ್ವಜ ಹಾಕುವಂಥದ್ದು ಅದು ಯಶಸ್ವಿ ಆಯ್ತು ಅಲ್ಲಿ. ಅದೇ ಥರ ಇನ್ನು ಸ್ವಲ್ಪ ದಿನ ಹೋದ ಮೇಲೆ ನಮ್ಮದೊಂದು ಹುಡುಗರಿಗೆ ಅಯ್ಯಪ್ಪ ಮಾಲೆ ಮಾಲೆದಾರಿಗಳಿಗೆ ಕೊಳ ಕೊಣಜೆ ಹತ್ತಿರ ಮುಸಲ್ಮಾನರು ಬಸ್ಸು ನಿಲ್ಲಿಸಿ ಬಡಿದ್ರು. ಹಾಗೆ ಬಸ್ಸಿಂದ ಡ್ರೈವರಿಗೆ ಇಳಿದು ಕಂಡಕ್ಟರ್ಗೆಲ್ಲ ಬ ಬಡಿದ್ರು. ಆಗ ಸರಿ ಸುಮಾರು ಅದು ರಾ ಅಲ್ಲಿ ರಾಜೇಶ್ವರಿ ದೇವಸ್ಥಾನ ಯಾವುದೋ ಒಂದು ದೇವಸ್ಥಾನ ಇದೆ ಕೊ ನಮ್ಮ ಕುತ್ಯಾರಲ್ಲಿ, ಆ ಅಲ್ಲಿ ಎಲ್ಲ ಕಾರ್ಯಕರ್ತರೆಲ್ಲ ಸೇರಿದರು. ಆ ಟೈಮಲ್ಲಿ ನಾವು ಆ ಕಾರ್ಯಕ್ರಮಕ್ಕೆ ಹೋಗಬಾರ್ದು ಹೇಳುವಂಥದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಎಸ್ ಪಿ ಅವರಾದ ಆಗ ಸೀಮಂತ್ ಕುಮಾರ್ ಸಿಂಗ್ ಹೇಳಿದ್ರು, ನೀವು ಹೋಗಬಾರ್ದು ಅದಕ್ಕೆ ಹೇಳಿದ್ರು. ನನಗೆ ಅಲ್ಲಿ ಹೋಗಬಾರ್ದು ಹೇಳುವಂಥದ್ದು ಇವತ್ತಿನ ದಿವಸಕ್ಕೆ ಏನಾದರೂ ಡಿಪಾರ್ಟ್ಮೆಂಟು ಆಗಲಿ ಯಾರಾದರೂ ನಮಗೊಂದು ಏನಾದರೂ ಗುರುತಿಸಿದ್ದು ಏನಿಲ್ಲ, ಸಂಘಟನಾತ್ಮಕವಾಗಿ ನಮ್ಮನ್ನು ಗುರುತಿಸಿದ್ದು. ಅಲ್ಲಿ ನಮ್ಮ ಕಾರ್ಯಕರ್ತರಿಗೇನೋ ಅನ್ಯಾಯ ಆಗಿದೆ, ನಾನು ಹೋಗದೆ ನಿಲ್ಲುವುದು ಸರಿಯಲ್ಲ, ನಾನು ಹೋಗ್ತೇನೆ ಹೇಳುವಂಥದ್ದು ಅಲ್ಲ, ನೀನು ಹೋಗಬಾರ್ದು ಹೇಳಿ ನಾನು ಹೋಗ್ತೇನೆ ಹೇಳಿ ಲಾಸ್ಟಿಗೆ ನಾನು ಆ ಜಾಗೆಗೆ ಹೋದೆ. ಹೋದಲ್ಲಿ ನಮಗೆ ರಾತ್ರಿ ಅರೆಸ್ಟ್ ಆಯ್ತು ಅಲ್ಲಿ. ಅಲ್ಲಿ ಅದೇ ಅಲ್ಲಿ ಹೋದದಕ್ಕೆ ಪುನಃ ಮಂಗಳೂರಲ್ಲಿ ಪುನಃ ಅರೆಸ್ಟ್ ಆಯಿತು. ಅಲ್ಲಿ ಆಯಿತು. ರಾತ್ರಿ ನನಗೆ ನಾನೊಂದು ಮೂರು ಗಂಟೆ ರಾತ್ರಿ ಆಗ ಚಂದ್ರ ಸುಶೀಲ್ ಉಚ್ಚಿಲ್ ಇವರೆಲ್ಲ ಬಂದು ಅಲ್ಲಿ ಸ್ಟೇಷನಿಂದ ಮತ್ತು ಅಲ್ಲಿಂದ ನಾವು ಜಾಮೀನಾಗಿ ಅಲ್ಲಿಂದ ಬಂದೆವು. ಪುನಃ ಮರುದಿವಸ ಪುನಃ ಪಾಂಡೇಶ್ವರ ಸ್ಟೇಷನ್ ಅವರು ಪುನಃ ಅರೆಸ್ಟ್ ಮಾಡಿದರು. ರಾತ್ರಿ ಎರಡು ಗಂಟೆ ರಾತ್ರಿ ಮನೆಯಿಂದ ನಾನು ಡೊಂಗರ್ಕೇರಿಯಲ್ಲಿ ವೆಂಕಟರಮಣ ದೇವಸ್ಥಾನದ ಎದುರುಗಡೆ ನನ್ನ ಮನೆ ಇತ್ತಾಗ, ಆಗ ರಾತ್ರಿ ಬಂದು ನನಗೆ ಅರೆಸ್ಟ್ ಮಾಡಿದರು. ಆಗ ನಾನು ಸ್ಟೇಷನಿಗೆ ಹೋಗ್ ನಾವು ಮುಟ್ಟುವ ಮೊದಲೇ ಮೋನಪ್ಪ ಭಂಡಾರಿಯವರು, ವಾಸುದೇವ್ ಗೌಡರು ಸ್ಟೇಷನಲ್ಲಿ ಇದ್ರು. ಆಗ ಆ ಥರ ಆ ಥರ ಒಂಥರ ನಮಗೆ ಎಲ್ಲೂ ಸಂಘಟನೆ ಸಂಘಟನಾ ಒಂದು ಹುಡುಗರಿಗೆ ಎಲ್ಲೂ ಆ ಒಂದು ನಿರಾಶೆ, ಒಂಥರ ಮನಸ್ಸಿಗೆ ಬೇಜಾರಾಗುವಂಥದ್ದು, ನಾವು ಯಾಕೆ ಈ ಸಂಘಟನೆಗೆ ಬಂದೆವು ಹೇಳುವಂಥದ್ದು ಆ ಮನಸ್ಸಲ್ಲಿ ಎಲ್ಲೂ ಬರಲಿಲ್ಲ. ಹಾಗೆ ನಮ್ಮ ಹುಡುಗರು ಯಾರಾದರೂ ಅರೆಸ್ಟ್ ಆಯ್ತಂದರೆ ಹುಡುಗರಿಗೆ ತಿಳ್ ಯಾವತ್ತು ನಮ್ಮ ಕಿವಿಗೆ ಬೀಳ್ತಾ ಯಾರಷ್ಟು ಹುಡುಗರಿಗೆ ಆಗಿದೆ ಹೇಳುವಂಥ ಪರಿಸ್ಥಿತಿ ಬಂತು. ಆಗ ಇಮಿಡಿಯೇಟ್ ನಾವು ಹೋಗಿ ಹುಡುಗರನ್ನು ಬಿಡಿಸುವಂಥದ್ದು ಕೆಲಸ ಮಾಡ್ತಿದ್ದೆವು. ಆಗ ಡಿಪಾರ್ಟ್ಮೆಂಟ್ ಅವರಿಗೆ ಇದರದ್ದು ನಾವು ಯಾವ ಕತ್ ಯಾವ ಉದ್ದೇಶದಿಂದ ನಮ್ಮ ಹೋರಾಟ ಉಂಟು ಹೇಳುವಂಥದ್ದು ಡಿಪಾರ್ಟ್ಮೆಂಟಿಗೆ ಪರಿಪೂರ್ಣ ಅದರ ಬಗ್ಗೆ ಮಾಹಿತಿ ಇತ್ತು. ಹಾಗೆ ನಮ್ಮ ಬಗ್ಗೆ ಸ್ವಲ್ಪ ಅನುಕಂಪ ಸಹ ತೋರಿಸ್ತಿದ್ರು. ಹುಡುಗರನ್ನು ಯಾವ ಥರ ಹಿಂಸೆ ಕೊಡ್ತಿರ್ಲಿಲ್ಲ ಆಗ ಡಿಪಾರ್ಟ್ಮೆಂಟ್, ಇವರ ಅಗತ್ಯ ಉಂಟು ಹೇಳುವಂಥದ್ದು ಆಗ. ಯಾಕಂತ ಆ ಟೈಮಲ್ಲಿ ಈಗ ಜಿಹಾದಿ, ಲವ್ ಜಿಹಾದ್ ಇದೆಲ್ಲ ಹೇಳುವಂಥದ್ದು ಹೆಸರು ಕೊಟ್ಟಿದ್ದಾರೆ. ಆಗ ನಮ್ಗೆ ಈ ಹೆಸರೆಲ್ಲ ಗೊತ್ತಿರಲಿಲ್ಲ ಇತ್ತು. ಆದರೆ ನಮ್ಮ ಹೆಣ್ಣು ಮಕ್ಕಳನ್ನು ಮುಸಲ್ಮಾನರು ಖಾಲಿ ಸೆಂಟು ಮತ್ತು ಚುಡಿದಾರ ಇದರದೆಲ್ಲ ಆಮಿಷ ತೋರಿಸಿ ನಮ್ಮ ಹುಡುಗಿಯರನ್ನು ಒಂಥರ ಅವರ ಬಲೆಗೆ ಹಾಕ್ಕೊಂಡು ಗಾಡಿಯಲ್ಲಿ ಇಟ್ಕೊಂಡು ತಿರುಗುವಂಥದ್ದು ಇದು ಸಿಕ್ಕಾಪಟ್ಟೆ ಆಗಿದೆ ಆ ಟೈಮಲ್ಲಿ. ಅದು ಒಂದು ಟೈಮಲ್ಲಿ ಸಂಪೂರ್ಣವಾಗಿ ಬಜರಂಗ ದಳದ ಕಾರ್ಯಕರ್ತರು ಒಂದು ಸೈಡಲ್ಲಿ, ಇನ್ನೊಂದು ಸೈಡಲ್ಲಿ ಜಾಗರಣ ವೇದಿಕೆ ಕಾರ್ಯಕರ್ತರು, ಇದು ಈ ಎರಡು ಸಂಘಟನೆಯಿಂದ ಆ ಟೈಮಲ್ಲಿ ತುಂಬ ನಮ್ಮ ಮಕ್ಕಳಿಗೆ, ಹೆಣ್ಣು ಮಕ್ಕಳ ರಕ್ಷಣೆ ಮಾಡೋದ್ರಲ್ಲಿ, ಗೋಹತ್ಯೆ ರಕ್ಷಣೆ ಮಾಡೋದ್ರಲ್ಲಿ, ಇದರಲ್ಲಿ ತುಂಬ ಕಾರ್ಯಕರ್ತರು ಒಳ್ಳೆ ಆ ನಮ್ಮನ್ನು ದುಡಿದಿದ್ದಾರೆ. ಮತ್ತು ಇದರಲ್ಲಿ ಆ ಟೈಮಲ್ಲಿ ನಮ್ಮೊಟ್ಟಿಗೆ ಪೂರ್ಣವಾದಿಯಾಗಿ ಕೆಲಸ ಮಾಡಿದವರು ಸಹ ಇದ್ರಾಗ. ಒಂದು ಸಂಘಟನೆ ಬೆಳಿಬೇಕಾದ್ರೆ ಪೂರ್ಣವಾದಿಯಾಗಿ ನಮ್ಮೊಟ್ಟಿಗಾಗ ಒಂದು ವರ್ಷ ಪೂರ್ಣವಾದಿಯಾಗಿ ಒಂದು ಪ್ರಶಾಂತ್ ಪುರೋಹಿತರು ಹೇಳಿ ಒಬ್ಬರಿದ್ರು. ಅವರು ಒಂದು ವರ್ಷ ಪರಿಪೂರ್ಣ ಇಪ್ಪತ್ನಾಲ್ಕು ಗಂಟೆ ಅವರೇ ವಿಶ್ವ ಹಿಂದೂ ಪರಿಷತ್ತಲ್ಲಿ ಆಫೀಸಲ್ಲೇ ಇರ್ತಿದ್ರು ಅವರು. ಅವರು ಒಂದು ವರ್ಷ ಪೂರ್ಣ ಪೂರ್ಣಾವಧಿಯಾಗಿ ಕೆಲಸ ಮಾಡಿದ ಅವರಿದ್ದರು. ತುಂಬ ತುಂಬ ಹುಡುಗರು ನಿಸ್ವಾರ್ಥ, ಯಾವುದೇ ಒಂದು ದುಡ್ಡಿನ ಅಪೇಕ್ಷೆ ಇಲ್ಲದೆ ತಮ್ಮ ಕಿಸೆಯಿಂದ ದುಡ್ಡು ಖರ್ಚು ಮಾಡಿ ಅವರಿದ್ದಲ್ಲಿ ಎಲ್ಲೆಲ್ಲೂ ಕೆಲಸ, ಬಾಕಿ ಹುಡುಗರೆಲ್ಲ ಪ್ಲಮ್ಮರ್, ಪೇಂಟರ್. ಯಾಕಂದ್ರೆ ನಮ್ಮ ಸಂಘಟನೆಯಲ್ಲಿ ಬರುವಂಥವ್ರು ಆ ಆ ಕಾಲಘಟ್ಟದಲ್ಲಿ ಸಮೇತ ನಮ್ಮ ಜೊತೆ ಬರುವಂಥ ಹುಡುಗರು ಕೆಳವರ್ಗದ, ಅಂದರೆ ಎಲ್ಲ ಕೂಲಿ ಕಾರ್ಮಿಕರ ಮಕ್ಕಳು. ಈ ಮಕ್ಕಳು ನಮ್ಮ ಜೊತೆ ಇದ್ದ ನಿಮಿತ್ತ ಇವತ್ತಿನ ದಿವಸ ಸಂಘಟನೆ ನಿಸ್ವಾರ್ಥದಿಂದ ಬೆಳಿಲಿಕ್ಕೆ ಕಾರಣ ಆ ಸ್ವಾರ್ಥ ಇಲ್ಲದೆ ಬಂದಂಥ ಈ ಕೂಲಿ ಕಾರ್ಮಿಕರಂಥ ಮಕ್ಕಳಿಂದಲೇ ಈ ಸಂಘಟನೆ ಬೆಳೆದದ ಆ ಟೈಮ್. ಬೇರೆ ಇದರಲ್ಲಿ ಯಾರು ಆದರೂ ಅದರಲ್ಲಿ ಆ ಅವನು ಈ ಥರ ಮಾಡ್ತಾನೆ, ಒಂದು ಲೀಡರ್ಶಿಪ್ಗೆ ಒಂದು ಮರ್ಯಾದೆ ಇತ್ತು. ಆ ಮರ್ಯಾದೆಯನ್ನು ನಾವು ಉಳಿಸ್ಕೊಂಡು ಬಂದಿದ್ದೇವೆ, ಎಲ್ಲೂ ಹಾಳು ಮಾಡಲಿಲ್ಲ. ಯಾಕಂದರೆ ನಮ್ಮ ಹಿರಿಯರು ಯಾವ ಮಾರ್ಗದರ್ಶನದಲ್ಲಿ ನಮಗೆ ಆ ಸಂಘಟನೆ ಬೆಳೆಸೋಕ್ಕೆ ಯಾವ ಥರ ಮಾರ್ಗದರ್ಶನ ಕೊಟ್ಟಿದ್ದಾರೆ, ಅದೇ ಮಾರ್ಗದರ್ಶನದಲ್ಲಿ ನಾವು ಬೆಳೆದಿದ್ದೇವೆ. ಅದಲ್ಲದೆ ಅಲ್ಲ ನಿಮ್ಮ ಹಿರಿಯರು ನಿಮ್ಗೆ ಅಲ್ಲಿ ಕಡಿ ಬಡಿ ಒಡಿ ಎಂದು ಹೇಳಿದಾರ? ಇಲ್ಲ.
ನಮ್ಗೆ ಆ ಶಿಕ್ಷಣ ನಮಗೆ ಸಿಗಲಿಲ್ಲ. ಆದರೆ ಮುಂದೆ ಮುಂದೆ ಹೋಗುವಾಗ ಇಲ್ಲಿ ಆಗುವಂಥ ಪರಿಸರದಲ್ಲಿ ಆಗುವಂಥ ವ್ಯವಸ್ಥೆ ನೋಡುವಾಗ ನಾವೇ ಉದ್ರೇಕಕರ ಆಗಿ ನಮಗಿದೆಲ್ಲ ಮಾಡುವುದು ಸರಿಯಲ್ಲ, ಇದು ಚಂದದಲ್ಲಿ ಹೇಳಿದರೆ ಕೇಳುವುದಿಲ್ಲ, ಇದಕ್ಕೆ ಯಾವ ಥರ ಬೇರೆ ದಂಡಂ ದಶ ಅದೇ ಯಾವ್ದು ಹೇಳ್ದು ದಶಗುಣ ಹೇಳ್ತಾರಲ್ಲ, ಅದೇ ಅನಿವಾರ್ಯ ಆಯಿತು. ಅದು ಅನಿವಾರ್ಯ ಆಯ್ತಂದರೆ ಇವತ್ತಿನ ದಿವಸಕ್ಕೆ ಅದೇ ಒಂದು ದೊಡ್ಡ ವಸ್ತೊಂದು ಮಾಡಿದ್ದಾರೆ, ಅದೂ ಅಲ್ಲ. ಸಮಯಕ್ಕೆ ಆಗ ಅಗತ್ಯ ಇತ್ತು ನಮಗೆ ಆಗ. ಈಗ ದೇವರ ದಯದಲ್ಲಿ ಸಂಘಟನೆ ಅದರಷ್ಟಕ್ಕೆ ಉಂಟು. ನಾವು ಸಂಘಟನೆದು ಸರಿ ಪರಿಸ್ಥಿತಿ ಸರಿ ಇಲ್ಲ ಅದು ಹೇಳುವಂಥದ್ದು, ಈಗದು ಪರಿಸ್ಥಿತಿ ಸರಿ ಇಲ್ಲ ಹೇಳುವಂಥದ್ದು ನಮಗೆ ಅರ್ಥ ಆಗಿದೆ. ನಾವು ನಮ್ಮಷ್ಟೇ ಈಗ ತಟಸ್ಥಾಗಿ ಎಲ್ಲ ಕುತ್ಕೊಂಡಿದ್ದಾರೆ ಅಷ್ಟೇ. ತುಂಬ ಬಹಳಷ್ಟು ಜನ ಇದ್ದಾರೆ ನಮ್ಮ ಸುಮ್ಮನೆ.
ಬಿಟ್ಟು ಬರಲಿಕ್ಕೆ ಏನು ಕಾರಣ, ಸಂಘಟನೆಯಿಂದ ದೂರ ಸರಿಲಿಕ್ಕೆ?
ಸಂಘಟನೆಯಿಂದ ದೂರ ಬರಲಿಕ್ಕೆ ಅಂದರೆ ಇವತ್ತಿನ ದಿವಸಕ್ಕೆ ಬಿ ಜೆ ಪಿ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣವೇ ಬಜರಂಗದಳ ಮತ್ತು ಹಿಂದೂ ಜಾಗರಣ ವೇದಿಕೆ. ಯಾಕಂದರೆ ಕೆಳವರ್ಗದ ಇಲ್ಲಿ ಯಾರು ಹುಡುಗರು ಕೆಳ ಅಂದರೆ ಎಲ್ಲ ಕೂಲಿ ಕಾರ್ಮಿಕರು ಒಂದಾ ಕಮ್ಯುನಿಸ್ಟ್ ಇದ್ದರು ಎಲ್ಲ. ಆತ ಆ ಕಾಲದಲ್ಲಿ ಇಲ್ಲಿರುವಂಥದ್ದು ಹಂಚಿನ ಕಾರ್ಖಾನೆ ಮತ್ತು ಬೀಡಿ ಫ್ಯಾಕ್ಟ್ರಿ, ಮನೆಯಲ್ಲೆಲ್ಲ ಬೀಡಿ ಕಟ್ಟುವವರು. ಎರಡನೇದು ನಿಮ್ಮದು ಗೇರು ಬೀಜ ಫ್ಯಾಕ್ಟ್ರಿ ಮತ್ತು ಎಲ್ಲ ಇದೇ ಎಲ್ಲ ಕೂ ಸಾಧಾರಣ ಮಂಗಳೂರಲ್ಲಿ ಒಂದು ಏಳೆಂಟು ಹಂಚಿನ ಫ್ಯಾಕ್ಟ್ರಿ ಇತ್ತು. ಇದ ಇದರಲ್ಲಿ ಹೋಗುವಂಥ ಎಲ್ಲರ ಹಿರಿಯರೆಲ್ಲ ಇದ್ದಂಥದ್ದು ಎಲ್ಲ ಎಲ್ಲ ಕಮ್ಯುನಿಸ್ಟಲ್ಲಿ ಮತ್ತು ಕಾಂಗ್ರೆಸ್ಸಲ್ಲಿ ಇದ್ದಂಥವರು. ಅವರ ಮಕ್ಕಳು ನಮ್ಮ ಜೊತೆ ಬರಲಿಕ್ಕೆ, ಹಿರಿಯರು ಬರಲಿಕ್ಕೆ ಕೇಳ್ತಿರ್ಲಿಲ್ಲ. ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ಆಗ್ತಾ ಇದೆ, ಇದು ಆ ಆ ಕಾಲಘಟ್ಟದಲ್ಲಿ ಸರಿಯಾಗಿ ಹುಡುಗರಿಗೆ ಮನವರಿಕೆ ಆಯಿತು. ಅದೇ ಟೈಮಲ್ಲಿ ರಾಮ ಮಂದಿರದು ವಿಷು ನಡೀತಾ ಈ ಟೈಮಲ್ಲಿ ನಮ್ಮ ರಾಮ, ನಮ್ಮ ಒಂದು ಹಿಂದೂಗಳ ಶ್ರದ್ಧಾ ಒಂದು ರಾಮ ಹೇಳುವಂಥದ್ದೊಂದು ಎಲ್ಲರ ಮನಸ್ಸಲ್ಲಿ ಅದಿತ್ತು. ನಮ್ಮ ರಾಮನಿಗೆ ದೇವಸ್ಥಾನ ಇಲ್ಲ, ನಮ್ಮ ರಾಮನ ದೇವಸ್ಥಾನವನ್ನು ಮುಸಲ್ಮಾನರು ಕಬ್ಜಾ ಮಾಡಿದ್ದಾರೆ, ಮತ್ತು ಎರಡನೇದು ನಮ್ಮ ಅದರ ಬಗ್ಗೆ ಹೋರಾಟ ಆಗಬೇಕು. ಇದೆಲ್ಲ ಬರುವಾಗ ಇದೊಂದು ನಮಗೆ ಹುಡುಗರನ್ನು ನಮ್ಮ ಹಿಂದುತ್ವಕ್ಕೋಸ್ಕರ ನಮ್ಮೊಟ್ಟಿಗೆ ಸೆಳಿ ಹಿಡ್ಕೊಂಡು ಬರಲಿಕ್ಕೆ ಒಂದು ಒಳ್ಳೆ ಆಧಾರ ಆಯ್ತಾಗ. ಆ ಅದೇ ಥರ ಇಲ್ಲಿ ಬಂದು ಆಟ ಆ ಪ ಸಂದರ್ಭದಲ್ಲಿ ಮುಸಲ್ಮಾನರದು ಎಲ್ಲ ಮುಸಲ್ಮಾನರಲ್ಲ, ಕೆಲವೊಂದು ದುಡ್ಡಿದ್ದಂಥವರ ಮಕ್ಕಳು ಕಾರಲ್ಲಿ ಸ್ಪೀಕರ್ ಹಾಕಿ ಕಾಲೇಜು ಬಾಗಿಲು ಆಚೀಚೆ ತಿರುಗುವುದು, ನಮ್ಮ ಹೆಣ್ಣು ಮಕ್ಕಳನ್ನು ಚುಡಾಯಿಸುವುದು, ಇದೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು. ಇದಕ್ಕೆ ಒಂದು ಕಡಿವಾಣ ಹಾಕಬೇಕು ಹೇಳುವಂಥದ್ದಕ್ಕೋಸ್ಕರ, ಯಾಕಂದರೆ ಯಾವುದೊಂದು ನಿಮ್ಮದು ಭಜನೆ ಕಾರ್ಯಕ್ರಮ ಉಂಟು, ಅಲ್ಲ ನಿಮ್ಮದು ಯಾವುದೊಂದು ಸತ್ಸಂಗ ಉಂಟು, ಅಲ್ಲ ಏನಾದರೂ ದೇವಸ್ಥಾನ ಪೂಜೆ ಉಂಟು ಹೇಳುವಂಥದ್ರಲ್ಲಿ ಯಾರು ಹುಡುಗರು ಸೇರ್ತಿರ್ಲಿಲ್ಲ. ಗಲಾಟೆ ಉಂಟು ಹೇಳುವಂಥದ್ದು, ಒಂದು ಸಂಘರ್ಷಣೆ ಸಂಘರ್ಷ ಉಂಟು ಹೇಳುವಾಗ ಹುಡುಗರು ಆಟೋಮೆಟಿಕ್ ಆ ಪ್ರಾಯಕ್ಕೆ ಸ ಆ ಪ್ರಾಯದ ಹುಡುಗರೆಲ್ಲ ಸೇರ್ತಿದ್ರು. ಅದೇ ಸೇರಿದಂಥ ಹುಡುಗರು. ಆದರೆ ಸೇರಿದಂಥ ಹುಡುಗರು ಯಾರು? ಎಲ್ಲ ಕೆಳವರ್ಗದು ಕೂಲಿ ಕಾರ್ಮಿಕರ ಮಕ್ಕಳು. ಇವರಲ್ಲಿ ಹಿಂದುತ್ವವನ್ನು ತಲೆಗೆ ತುಂಬಿಸಿ, ಹಿಂದುತ್ವವನ್ನು ನಾವು ಹಾಳು ಉದ್ದೇಶದಲ್ಲಿ ಹಿಂದುತ್ವವನ್ನು ತಲೆಗೆ ತುಂಬಿಸಿದಲ್ಲ. ಇವಾಗ ಯಾವ ಥರ ಆಗ್ತಾ ಉಂಟು ಅದಲ್ಲ. ಆಗ ಹಿಂದುತ್ವಕ್ಕೆ ಸ ನಾವು ಹಿಂದೂ ಹೇಳುವಂಥದ್ದು ಅದೊಂದು ಮನವರಿಕೆ ಕೊಡಬೇಕು ಹೇಳುವಂಥದ್ದು ಆ ಭಾವನೆಯಲ್ಲೇ ನಾವು ಹುಡುಗರನ್ನು ಸೇರಿಸಿದ ಹೊರತು ಮತ್ತಿನ ದಿವಸ ಮುಂದೆ ಬಂದಂಥ ದಿವಸದಲ್ಲಿ ಇದೆಲ್ಲ ಹಿಂದೂ ಹಿಂದುತ್ವ ಇದೆಲ್ಲ ಹೇಳಿ ಈ ಹುಡುಗರನ್ನು ಒಂದು ಉಪಯೋಗ ಮಾಡಿದ್ದಾರೆ ಹೇಳುವಂಥದ್ದು ಯಾವತ್ತು ನಮ್ಮ ಮನಸ್ಸಲ್ಲಿ ಬಂತು, ಅಲ್ಲಿಂದ ನಾವು ಸ್ವಲ್ಪ ಹಿಂದ್ಗಡೆ ಸೇರ್ಲಿಕ್ಕೆ ಶುರು ಆಯ್ತಿಲ್ಲ.
ಈಗ ಸಂಪೂರ್ಣವಾಗಿ ಸಂಘಟನೆ ಬಿಟ್ಟಿದ್ದೀವಿ.
ಯಾವ ಸಂಘಟನೆಯೂ ಇಲ್ಲ, ಇಲ್ಲ ಇಲ್ಲ. ಹಾಗಂತ ಎಲ್ಲ ಕಾರ್ಯಕರ್ತರು ಇವತ್ತಿನೂ ಸಂಪರ್ಕದಲ್ಲಿದ್ದಾರೆ. ನಮ್ಮೊಟ್ಟಿಗೆ ಬೇಕಾದಷ್ಟು ಹುಡುಗರಿದ್ದಾರೆ, ಎಲ್ಲ ಇದ್ದಾರೆ. ಅವರವರಷ್ಟಕ್ಕೆ ಕೆಲವರು ಸ್ವಲ್ಪ ಅವರು ಅವರ ಸಂಘಟನೆಯಲ್ಲಿ ಬಾಕಿ ಸಂಘಟನೆಯೊಟ್ಟಿಗೆ ಸೇರಿಕೊಂಡಿದ್ದಾರೆ. ಆದರೆ ನಮ್ಮ ಮೇಲೆ ಇರುವಂಥ ಪ್ರೀತಿ, ನಮ್ಮ ಮೇಲೆ ಇರುವಂಥ ವಿಶ್ವಾಸ ಇವತ್ ಇವತ್ತಿಗೂ ಹುಡುಗರಿಗಿದೆ. ಯಾಕಂದರೆ ನಮ್ಮನ್ನು ಸಂಘಟನೆಗೆ ಕರ್ಕೊಂಡು ಬಂದವರು ಹೇಳುವಂಥದ್ದು ಇವತ್ತಿಗೂ ಸಹ ಹುಡುಗರ ಮನಸ್ಸಲ್ಲಿ ಉಂಟು. ನಾವು ಏನು ಅನ್ಯಾಯ ಮಾಡಲಿಲ್ಲ ಆ ಹುಡುಗರಿಗೆ ಹೇಳುವಂಥದ್ದು ಅದು ಸಹ ಉಂಟು. ನಾವಿದರಲ್ಲಿ ಭ್ರಷ್ಟಾಚಾರ ಮಾಡಲಿಲ್ಲ ಹೇಳುವಂಥ ಅದೂ ಹುಡುಗರಿಗೆ ಗೊತ್ತುಂಟು. ಅದರಿಂದ ಇವತ್ತಿಗೆ ಸಹ ಈ ಸಮಾಜದಲ್ಲಿ ವಾಲ್ಕೆ ಹೇಳುವಂಥದ್ದಕ್ಕೆ ಆ ಎರಡಕ್ಷರಕ್ಕೆ ಇವತ್ತಿಗೂ ಸಹ ಒಂದು ಮರ್ಯಾದೆ ಉಂಟು. ಅದರಿಂದ ಸಂಘಟನೆ ಇಂದ ನಾವು ದೂರ ಆದೆವು, ಹುಡುಗರ ಸಂಪರ್ಕದಲ್ಲಿದ್ದೇವೆ ಅಷ್ಟೆ.